ಬನ್ನಿ.
ಇಲ್ಲ ಸರ್, ಪ್ರಾಸ್ತಾವಿಕ ನುಡಿಗಳಂತೇಳಿ ಶ್ರೀ ಆನಂದ್ ಹಾಂ, ಅವ್ರು ಪ್ರಾಸ್ತಾವಿಕ ನುಡಿಗಳು ಸರ್. ಹಾಂ.
ಶ್ರೀ ಗುರುಭ್ಯೋ ನಮಃ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬರದ್ವಾಡ್, ಸಾಮಾಜಿಕ ತಾಲೂಕು ಹಂತದ ಸಾಮಾಜಿಕ ಲೆಕ್ಕ ಪರಿಶೋಧನಾ ಇಲಾಖೆಗೆ ಸಂಬಂಧಿಸಿದಂತೆ ಕಳೆದ ಮೂರು ದಿನಗಳಿಂದ, ಮೊನ್ನೆ, ಆ, ನಿನ್ನೆ, ಇವತ್ತು ಮೂರು ದಿನಗಳ ಕಾಲ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನ ಅನುದಾನಿತ ಹಾಗೂ ಶೈಕ್ಷಣಿಕ ಶೈಕ್ಷಣಿಕ ಹಾಗೂ ಶೈಕ್ಷಣಿಕೇತರ ಚಟುವಟಿಕೆಗಳಲ್ಲಿ ಆಗಿ ಹೋಗಿರ್ತಕ್ಕಂತಹ ವಿಚಾರಗಳನ್ನ, ಅದರ ಪರಿಣಾಮಗಳನ್ನ ಚರ್ಚಿಸಿ, ಅವಲೋಕಿಸಿ, ಅದರ ಸಾಧಕ ಬಾಧಕಗಳನ್ನ ಹಾಗೂ ಮುಂದಿನ ನಡೆ ನುಡಿಗಳಲ್ಲಿ ಏನಾದರೂ ಬದಲಾವಣೆ ಮಾಡಿಕೊಳ್ಳುವ ವಿಚಾರವನ್ನ ಈ ಮೂರು ದಿನಗಳ ಕಾಲ ಅವಲೋಕಿಸಿ, ಇವತ್ತಿನ ಕೊನೆಯ ಹಂತದಲ್ಲಿ ಅದರ ಕುರಿತು ಚರ್ಚೆ ಹಾಗೂ ಪರಾಮರ್ಶೆ ಮಾಡಲು ನೆರೆದಂತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ನಮ್ಮ ಶಾಲೆಯ ಪ್ರಧಾನ ಗುರುಗಳು, ನಮ್ಮ ಶಾಲೆಯ ಗೌರವಾನ್ವಿತ ಎಲ್ಲ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮದ ಶಿಕ್ಷಣ ಆಸಕ್ತರು, ಹಾಗೇನೆ ಪಕ್ಕದ ಶಾಲೆಯ ಗುರುಮಾತೆಯರು, ಗುರುಗಳು ಹಾಗೂ ನಮ್ಮ ಶಾಲೆಯ ಸಿಬ್ಬಂದಿ ಹಾಗೂ ಶಾಲೆಯ ಎಲ್ಲ ಮುದ್ದು ಮಕ್ಕಳು ಭಾಗವಹಿಸಿದ್ದೀರಿ. ತಮ್ಮೆಲ್ಲರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ. ಸ್ವಾಗತ, ಸುಸ್ವಾಗತ. ಹಾಗೇನೆ ಈ ಒಂದು ಕಾರ್ಯಕ್ರಮ ಯಾಕ, ಈ ಕಾರ್ಯಕ್ರಮದ ಉದ್ದೇಶ ಏನು, ಈ ಕಾರ್ಯಕ್ರಮದ ಉದ್ದೇಶ ನಂತರ ಈಡೇರಿಸಬೇಕಾದ ಕಾರ್ಯಗಳ್ಯಾವುವು, ಈ ಎಲ್ಲ ವಿಚಾರವನ್ನ ಸವಿಸ್ತಾರವಾಗಿ ಚರ್ಚಿಸಲು ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಆಗಮಿಸುತ್ತಿರುವಂತಹ, ಹಾಗೇನೆ ಈ ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಆನಂದ್ ಸರ್ ಕುರಿತು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನ ಹೇಳ್ಬೇಕಂತ ಅವರಲ್ಲಿ ವಿನಂತಿಸ್ತಾರೆ. ಹಾಗೇನೆ ಅದಕ್ಕಿಂತ ಪೂರ್ವದಲ್ಲಿ ಈ ಒಂದು ಕಾರ್ಯಕ್ರಮದ ಈ ನೋಡಲ್ ಆಗಿ ನಮ್ಮ ಶಾಲೆಯ ಎಸ್ ಎಂ ಸಿ ಯಾವ್ದಾದ್ರು ಒಬ್ಬರು ಮೆಂಬರ್ ಅನ್ನ ನೀವು ಮಾಡಿರ್ತವ್ರು ನಮಗ ಮೇಡಮ್ ಅವರು ಸೂಚನೆ ಕೊಟ್ಟಿದ್ದಕ್ಕ ಈ ಕಾರ್ಯಕ್ರಮದ ನೋಡಲ್ ಆಗಿ ನಮ್ಮ ಬಸಯ್ಯಜ್ಜ ನೂಲ್ವಿ ಅವರು ಆ ಸ್ಥಾನವನ್ನು ಅಲಂಕರಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾರೆ. ಆನಂದ್ ಸರ್, ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಪ್ರಾಸ್ತಾವಿಕ
ಈ ಕಡೆ ಬರ್ರಿ, ಆ ಕಡೆ ಈ ಕಡೆ ಬರ್ರಿ.
ಪ್ರಾರ್ಥನೆ.
ಈ ಕಾರ್ಯಕ್ರಮವನ್ನ ಪ್ರಾರ್ಥನೆಯಿಂದ ನಾವು ಆರಂಭಿಸೋಣ. ಪ್ರಾರ್ಥನೆ ಗೀತೆಯನ್ನು ನಮ್ಮ ಶಾಲೆಯ ಆ, ಬಡಿಗೇರ್ ಸರ್ ನೆರವೇರಿಸಿಕೊಡ್ಬೇಕಂತ ಹೇಳಿ ಅವರಲ್ಲಿ.
ಹಾ. ತಬರೆ.
ಸರ್, ಈ ಕಡೆ ಬರ್ರಿ ಸರ್.
ನಾಡ ಭಕ್ತರ ಪುರುಷ ಶರಣೆಂದೆ ಗವಿ ಮಠಧೀಶ, ಕರುನಾಡ ಭಕ್ತರ ಪುರುಷ, ವರ ಕೊಪ್ಪಳ ಗವಿ ಸಿದ್ದೇಶ, ದಯ ತೋರು ಮರಿ ಮಾಂತೇಶ. ವರ ಕೊಪ್ಪಳ ಗವಿ ಸಿದ್ದೇಶ, ದಯ ತೋರು ಮರಿ ಮಾಂತೇಶ. ಈಶಾ ಈಶಾ ಶರಣಂಬೆ ಗವಿ ಮಠಧೀಶ, ಕರುನಾಡ ಭಕ್ತರ ಪುರುಷ, ಮಂಗಲಾಪುರದಲ್ಲಿ ಜನಿಸಿ ಕೊಪ್ಪಳ ಗವಿಯಲ್ಲಿ ಮೆರದಿ, ಮಂಗಲಾಪುರದಲ್ಲಿ ಜನಿಸಿ ಕೊಪ್ಪಳ ಗವಿಯಲ್ಲಿ ಮೆರದಿ, ಮೆರದಿ ಮೆರದಿ ಶರಣಂಬೆ ಗವಿ ಮಠಧೀಶ, ಕರುನಾಡ ಭಕ್ತರ ಪುರುಷ, ಶರಣಂಬೆ ಗವಿ ಮಠಧೀಶ, ಕರುನಾಡ ಭಕ್ತರ ಪುರುಷ. ಅಮಾವಾಸ್ಯೆಯ ದಿನದಂದು ಚಂದ್ರನನ್ನ ತೋರಿದ ಶರಣ, ಅಮಾವಾಸ್ಯೆಯ ದಿನದಂದು ಚಂದ್ರನನ್ನ ತೋರಿದ ಶರಣ, ಶರಣ ಶರಣ ಶರಣಂಬೆ ಗವಿ ಮಠಧೀಶ, ಕರುನಾಡ ಭಕ್ತರ ಪುರುಷ, ಕರುನಾಡ ಭಕ್ತರ ಪುರುಷ. ಧನ್ಯವಾದ.
ಕೊಪ್ಪಳದ ಗವಿಸಿದ್ದೇಶ್ವರನ್ನ ನೆನೆದು ಪ್ರಾರ್ಥನೆ ಗೆದ್ದಿರ್ತಕ್ಕಂಥ ನಮ್ಮ ಶಾಲೆಯ ಶಿಕ್ಷಕರಿಗೆ ಅಭಿನಂದನೆಗಳು. ಈಗ ಈ ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಆನಂದ್ ಸರ್ ಈ ಒಂದು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನ ಹೇಳ್ಕೊಂಡ್ರೆ ಅವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್.
ನೂರ ಮೂವತ್ನಾಲ್ಕು ಪ್ರಶ್ನಾವಳಿಗಳಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರಿಂದ, ವಿದ್ಯಾರ್ಥಿಗಳಿಂದ ಮತ್ತು ಸಮುದಾಯ ಜನರು ಹಾಗೂ ಈ ಒಂದು ಪೋಷಕರಿಂದ ಮಾಹಿತಿಯನ್ನು ಸಂಗ್ರಹಿಸಿ ಅಂತಿಮವಾಗಿ ಒಂದು ವರದಿಯನ್ನು ತರಿಸಿಕೊಂಡು ಇವತ್ತಿನ ದಿವಸ ಈ ಒಂದು ಆ, ಶಾಲಾ ಮತ್ತು ಪೋಷಕರ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಾಮಾಜಿಕ ಪರಿಶೋಧನೆ ಅಂತಂದ್ರೆ ಸಮುದಾಯದ ಸಹಭಾಗಿತ್ವ, ಪಾರದರ್ಶಕತೆ ಹಾಗೂ ಉತ್ತರದಾಯಿತ್ವ ಒಂದು ಮಾಡುವ ಪರಿಶೋಧನೆ ಸಾಮಾಜಿಕ ಪರಿಶೋಧನೆ ಆಗಿದೆ. ಇನ್ನು ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯು ನಮ್ಮ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಜಾರಿಗೆ ಬಂತು. ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಎಲ್ಲ ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುವುದರ ಜೊತೆಗೆ ಒಂದು ಗುಣಮಟ್ಟದ ಶಿಕ್ಷಣ ನೀಡುವುದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿರ್ತದೆ. ಅದರಂತೆ ಈ ಸಾಮಾಜಿಕ ಪರಿಶೋಧನೆ ಮುಖ್ಯ ಉದ್ದೇಶ ಅಂತಂದ್ರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅಂದ್ರೆ ಈ ಒಂದು ಆ, ಶಾಲೆಯಲ್ಲಿ ಬಂದಂತ ಅನುದಾನದ ಖರ್ಚು ವೆಚ್ಚದ ಬಗ್ಗೆ, ಆಗು ಹೋಗುಗಳ ಬಗ್ಗೆ ಒಂದು ಈ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ವರದಿಯ ಜೊತೆಗೆ ತಮ್ಮದೇನಾರ ಅಭಿಪ್ರಾಯ ಆಕ್ಷೇಪಣೆ ಬಂತಂದ್ರೆ ಅದನ್ನು ಸಹಿತವಾಗಿ ನಮ್ಮ ವರದಿಯ ಜೊತೆಗೆ ಸರ್ಕಾರಕ್ಕೆ ಹಾಗೂ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವಂತದ್ದು ಈ ಸಾಮಾಜಿಕ ಪರಿಶೋಧನೆಯ ಪ್ರಕ್ರಿಯೆ ಆಗಿದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಿಮ್ಮ ಶಾಲೆಯ ಅನುದಾನ ಮತ್ತು ಖರ್ಚದ ಇವರ ಬಗ್ಗೆ ಹೇಳೋದಾತಂದ್ರೆ ಪ್ರಾರಂಭಿಕ ಶುಲ್ಕ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ನಲವತ್ತೈದು, ಬ್ಯಾಂಕ್ ಬಡ್ಡಿ ಎರಡ್ ಸಾವಿರದ ಆರುನೂರ ಎಪ್ಪತ್ನಾಲ್ಕು, ಶಾಲಾ ಅನುದಾನ ಏಳು ಸಾವಿರದ ಐನೂರು, ಕುಡಿಯುವ ನೀರು ಮತ್ತು ಶೌಚಾಲಯಕ್ಕೆ ಬಂದಂತ ಅನುದಾನ ಎಂಟು ಸಾವಿರ, ಮೊಟ್ಟೆ ಚುಕ್ಕಿ ಮತ್ತು ಬಾಳೆಹಣ್ಣಿಗೆ ಬಂದಂತ ಅನುದಾನ ಎರಡ್ ಲಕ್ಷ ನಲವತ್ಮೂರು ಸಾವಿರದ ಆರುನೂರ ಎಪ್ಪತ್ತೆರಡು, ಶೂ ಮತ್ತು ಸಾಕ್ಸಿಗೆ ಬಂದಂತ ಅನುದಾನ ಅರವತ್ ಸಾವಿರದ ಏಳ್ನೂರ ಇಪ್ಪತ್ತು, ಗೋಣಿ ಚೀಲ ಅಕ್ಷರ ದಾಸೋಹದಿಂದ ಬಂದಂತ ಹಣ ಹದಿನೈದುನೂರ ತೊಂಬತ್ತು, ಶಾಲಾ ನಿರ್ವಹಣೆ ರಿಪೇರಿಗೆ ಬಂದಂತ ಹಣ ನಾಲ್ಕು ಸಾವಿರ, ಡಿಬಿಟಿ ಡಿಬಿಟಿ ಹಣ ಬಂದಂತ ಅನುದಾನ ನಾಲ್ಕುನೂರು. ಒಟ್ಟು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪ್ರಾರಂಭಿಕ ಶುಲ್ಕ ಸೇರಿ ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ತೊಂಬತ್ತಾರು ಇದ್ದು, ಇದರಲ್ಲಿ ಖರ್ಚಿನ ವಿವರ ಈ ರೀತಿ ಇದೆ. ಡಿಬಿಟಿ ಹಣ ಖರ್ಚಾದಂತ ಮೊತ್ತ ಅರವತ್ತೆಂಟು ಸಾವಿರದ ಒಂಬೈನೂರ ನಲವತ್ನಾಲ್ಕು, ಮೊಟ್ಟೆ ಚುಕ್ಕಿ ಬಾಳೆಹಣ್ಣಿಗೆ ಖರ್ಚಾದಂತ ಮೊತ್ತ ನಲವತ್ತೆಂಟು ಸಾವಿರದ ಮುನ್ನೂರ ಆರು, ಬಿಸಿಯೂಟದ ಇತರೆ ಹಣ ಸಾದಿಲ್ವಾರು ಖರ್ಚಾದಂತ ಮೊತ್ತ ಹದಿಮೂರು ನೂರ ತೊಂಬತ್ತು, ಕುಡಿಯುವ ನೀರು ಮತ್ತು ಶೌಚಾಲಯ ಖರ್ಚಾದಂತ ಮೊತ್ತ ಎಂಟು ಸಾವಿರ, ಸಾದಿಲ್ವಾರು ರೂಪಾಯಿ ಸಾದಿಲ್ವಾರು ಹಣ ಖರ್ಚು ಎರಡ್ನೂರು, ಶಾಲಾ ನಿರ್ವಹಣೆ ರಿಪೇರಿಗೆ ಖರ್ಚಾದಂತ ಮೊತ್ತ ನಾಲ್ಕು ಸಾವಿರ, ಶಾಲಾ ಅನುದಾನ ಖರ್ಚಾದಂತ ಮೊತ್ತ ಏಳು ಸಾವಿರದ ಐನೂರು, ಪೂರಕ ಪೌಷ್ಟಿಕ ಆಹಾರ ಖರ್ಚಾದಂತ ಮೊತ್ತ ನಾಲ್ಕು ಸಾವಿರದ ಎಂಟುನೂರು. ಒಟ್ಟು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಒಂದ್ ಲಕ್ಷ ನಲವತ್ಮೂರು ಸಾವಿರದ ಒಂದೂರ ನಲವತ್ಮೂರು ಖರ್ಚಾಗಿರ್ತದ. ಕಳೆದ ಒಂದು ಎರಡ್ ಮೂರು ದಿನದಿಂದ ನಿಮ್ಮ ಶಾಲೆಗೆ ಆ- ಆಗಮಿಸಿ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಆ, ಒಂದು ವರದಿಯನ್ನು ತಯಾರಿಸ್ಕೊಂಡಿರ್ತಾರೆ. ಅಂದ್ರೆ ಧನಾತ್ಮಕ ಋಣಾತ್ಮಕ ಅಂಶಗಳ ಕುರಿತು ಈ ಒಂದು ಸಭೆಯಲ್ಲಿ ಮಂಡನೆ ಮಾಡ್ತಾರೆ. ಮಂಡನೆ ಮಾಡಿದ ನಂತರ ತಮ್ದೇನಾದ್ರು ಅಂದ್ರೆ ಶಾಲೆ ಬಗ್ಗೆ ಇರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಪೋಷಕರು ಇರ್ಬೋದು, ಶಿಕ್ಷಕರು ಇರ್ಬೋದು ಮತ್ತು ಅಡಿಗೆ ಸಹಾಯಕರು ಇರ್ಬೋದು, ತಮ್ದೇನಾದ್ರೂ ಸಮಸ್ಯೆಗಳು ಇತ್ತಂದ್ರ ಈ ಒಂದು ಈ ಒಂದು ಸಭೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇಲ್ಲಿವರೆಗೆ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರೂ ಧನ್ಯವಾದ ತಿಳಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಈಗ ಮುಕ್ತಾಯಗೊಳಿಸ್ತೇನೆ.
ಈ ಒಂದು ಸಭೆಯ ಉದ್ದೇಶ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನು ವ್ಯಕ್ತಪಡಿಸಿದಂತಹ ಆನಂದ್ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ
ಸರ್, ವರದಿ ಮಂಡನೆ ಒಂದೈತಿ.
ವರದಿ ಮಾಡಿ ಧನಾತ್ಮಕ ಋಣಾತ್ಮಕ ಅಂಶಗಳು.
ಸರ್ ಒಂದೆರಡು ಇದನ್ನು ಅವರು ಹೇಳಿ ನಮ್ಮ ಶಾಲೆ ಪ್ರಧಾನ ಗುರುಗಳು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನ್ನು ಹೇಳ್ಬೇಕಂತ ಅವ್ರು.
ಈ ಒಂದು ಕರ್ನಾಟಕ ಸಮಗ್ರ ಪರಿಶೋ ಲೆಕ್ಕ ಪರಿಶೋಧನಾ ಒಂದು ಕಾರ್ಯಕ್ರಮದ ನೋಡಲ್ ಆಗಿ ನಮ್ಮ ಶಾಲೆಯ ಗೌರವಾನ್ವಿತ ಎಸ್ ಡಿ ಎಂ ಸಿ ಸದಸ್ಯರಾಗಿರ್ತಕ್ಕಂಥ ಶ್ರೀ ಬಸಯ್ಯ ಮಲ್ಲಿಯವರೇ ಹಾಗೂ ನಮ್ಮ ಶಾಲೆಯ ಎಲ್ಲ ಗೌರವಾನ್ವಿತ ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ಈ ಒಂದು ಕರ್ನಾಟಕ ಸಮಗ್ರ ಲೆಕ್ಕ ಪರಿಶೋಧನಾದ ಒಂದು ಅಧೀಕ್ಷಕರಾಗಿ ಆಗಿರ್ತಕ್ಕಂಥ ಆನಂದ್ ಹಾದಿಮನಿಯವರೇ ಹಾಗೂ ಉರ್ದು ಶಾಲೆಯ ಗುರುಗಳಾದ ಗುರುಮಾತೆಯರೇ ಹಾಗೂ ನಮ್ಮ ಮಕ್ಕಳ ಪಾಲಕರೇ ಹಾಗೂ
ಹಾಂ ಸರ್, ನೆಕ್ಸ್ಟ್ ವರದಿ ಮಂಡನೆ ಸರ್. ಅದಾದ್ಮೇಲೆ ಚರ್ಚೆ, ಪಾಲಕರ ವಿದ್ಯಾರ್ಥಿಗಳ ಚರ್ಚೆ ಸರ್. ಆಮೇಲೆ ಪಾಲಕರ ಸಭೆ. ಹಾಂ, ಲಾಸ್ಟಿಗೆ ಕೊಡೋಣ ಸರ್. ಹಾಂ ಹಾಂ, ವರದಿ ಮಂಡನೆ ಮಾಡಿ. ಹಾಂ ಸರ್, ಸಮಸ್ಯೆ ಜೋಗಿ ಸರ್.
ಪೋಷಕರೇ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರೇ ಹಾಗೂ ನಮ್ಮೆಲ್ಲ ಆತ್ಮೀಯ ಸಹೋದ್ಯೋಗಿ ಬಂಧುಗಳೇ, ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಸುಮಾರು ಯಾಕಂದ್ರೆ ಈ ವರ್ಷ ಒಂದು ಕರ್ನಾಟಕ ಸಮಗ್ರ ಲೆಕ್ಕ ಪರಿಶೋಧನಾ ಒಂದು ಕಾರ್ಯಕ್ರಮ ಸಮುದಾಯದ ಜೊತೆಗೆ ಈ ಎಲ್ಲ ಪರಿಶೋಧನೆ ಕಾರ್ಯಕ್ರಮ ಅವರು ನಾಲ್ಕು ದಿವಸ ಇತ್ತು. ಅದು ಅನಿವಾರ್ಯ ಕಾರಣದಿಂದ ಮೊನ್ನೆ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಎಂ ಕೃಷ್ಣ ಅವರು ನಿಧನದಿಂದ ಅದು ಒಂದು ದಿವಸ ಇದಾಗಿ ಅದರ ಅಡಿಯಲ್ಲಿ ನಾಲ್ಕು ದಿನ ಮಾಡ್ತಕ್ಕಂಥ ಕಾರ್ಯವನ್ನ ಮೂರೇ ದಿನದಲ್ಲಿ ಅವರು ಸಮಗ್ರವಾಗಿ ನಮ್ಮೆಲ್ಲ ಶಾಲೆಯ ಒಂದು ಪರಿಶೋಧನೆಯನ್ನು ಮಾಡಿದ್ದಾರೆ. ಅಲ್ಲಿ ಏನು ಶಾಲೆಗೆ ಎಲ್ಲಿಂದ ಅನುದಾನ ಬಂದಿದೆ, ಎಷ್ಟು ಬಂದೈತೆ, ಶಾಲಾ ಅನುದಾನ ಇರ್ಬೋದು, ಶಾಲಾ ನಿರ್ವಹಣಾ ವೆಚ್ಚ ಇರ್ಬೋದು, ಪೂರಕ ಪೌಷ್ಟಿಕ ಆಹಾರದ ಅನುದಾನ ಇರ್ಬೋದು, ಶೌಚಾಲಯ ಕುಡಿಯುವ ನೀರಿನ ಅನುದಾನ ಇರ್ಬೋದು, ಎಲ್ಲ ಇತರೆ ಅನುದಾನಗಳು ಬಂದಿರತಕ್ಕಂಥ ಅನುದಾನವನ್ನ ಅದು ಯಾವ ರೀತಿ ಖರ್ಚು ಮಾಡ್ಯಾರ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳು ಅದಾವಿಲ್ಲೋ ಅವೆಲ್ಲಗಳನ್ನು ಪರಿಶೀಲನೆ ಮಾಡಿ ಸಮಗ್ರ ವರದಿಯನ್ನ ಈಗಾಗಲೇ ನಮ್ಮೆದುರಿಗೆ ತಮ್ಮೆಲ್ಲ ನಮ್ಮನ್ನು ಒಳಗೊಂಡಿರುವಂತೆ ಇಲ್ಲಿ ಎಲ್ಲ ಓದಿದ್ದಾರೆ. ಅಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ನೀವು ಇಲ್ಲಿ ಚರ್ಚೆ ಮಾಡ್ಬೋದು. ಮತ್ತೇನಾರ ನಮ್ಮ ಸ ಶಾಲೆಯ ಒಂದು ಸಮಸ್ಯೆಗಳಿದ್ರೆ ಮೂಲಭೂತ ಸೌಕರ್ಯಗಳಿರ್ಬೋದು, ಆನಂತರ ಕಾಂಪೌಂಡಿಂದ ಏನಾರ ಅವಶ್ಯಕತೆ ಇರ್ಬೋದು, ಅವು ಏನೋ ಸಮಸ್ಯೆಗಳಿದ್ರು ಕೂಡ ಅದನ್ನು ಚರ್ಚೆ ಮಾಡಲಿಕ್ಕೆ ತಮಗೆ ಎಲ್ಲ ಮುಕ್ತವಾಗಿರ್ತಕ್ಕಂಥ ಅವಕಾಶವಿದೆ. ದಯವಿಟ್ಟು ತಾವೇನು ಇಲ್ಲಿ ಕೂಡಿರ್ತಕ್ಕಂಥ ನಮ್ಮೆಲ್ಲ ಎಸ್ ಡಿ ಎಂ ಸಿ ಸದಸ್ಯರಿರ್ಬೋದು, ತಾಯಂದಿರಿರ್ಬೋದು ಹಾಗೂ ಪಾಲಕರಿರ್ಬೋದು, ಅವರೆಲ್ಲರೂ ಕೂಡ ಚರ್ಚೆ ಮಾಡಿ ಅದಕ್ಕೆ ಸರದಿ ಪ್ರಕಾರ ಅವ್ರು ಏನು ಈ ವರದಿ ಮಂಡನೆಯನ್ನು ಮಾಡ್ತಾರ ಅವೆಲ್ಲ ಚರ್ಚೆ ಮಾಡಿ ಹೇಳಿದಂದ್ರೆ ಮುಂದೆ ಸರ್ಕಾರಕ್ಕೆ ಅವರು ಏನು ಇದ ವರದಿಯನ್ನ ಒತ್ತು ಹಾಕ್ತಾರ, ಮುಂದಿನ ಒಂದು ನಿರ್ಣಯವನ್ನ ಸರ್ಕಾರ ತೆಗೆದುಕೊಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಲವು ಮಾತುಗಳನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಂತ ನಮ್ಮ ಶಾಲೆಯ ಪ್ರಧಾನ ಗುರುಗಳಿಗೆ ಧನ್ಯವಾದಗಳು. ಈಗ ಸರಸ್ವತಿ ಜೋಗಿ ಮೇಡಮ್ ಅವರು ಕಳೆದ ಎರಡು ಮೂರು ದಿನಗಳಿಂದ ನಮ್ಮ ಶಾಲೆಯಲ್ಲಿ ಏನು ಕಾರ್ಯವನ್ನು ಕೈಗೊಂಡರು ಅದರ ವರದಿ ಮಂಡನೆಯನ್ನು ಈಗ ನಮ್ಮೆಲ್ಲರಿಗೆ ಪ್ರಸ್ತುತಪಡಿಸ್ತಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬರದ್ವಾಡ ಶಾಲೆಯಲ್ಲಿ ನಾವು ನಾಲ್ಕು ನಾಲ್ಕು ದಿನಗಳ ಕಾಲ ಪರಿಶೋಧನೆ ಮಾಡಿದ ನಂತರ ಕಂಡುಕೊಂಡಂತಹ ಗುಣಾತ್ಮಕ ಅಂಶಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುತ್ತಾರೆ. ಕ್ಷೀರಭಾಗ್ಯ ಯೋಜನೆಯಡಿ ಆ, ಮಗುಗೆ ಪ್ರತಿದಿನ ಹಾಲು ಕೊಡಲಾಗುತ್ತದೆ. ಮಧ್ಯಾಹ್ನ ಬಿಸಿಯೂಟ ನಿರಂತರವಾಗಿ ನೀಡಲಾಗುತ್ತದೆ. ಮಕ್- ಆ, ಶಿಕ್ಷಕರು ಮಕ್ಕಳೊಂದಿಗೆ ಸ್ನೇಹದಿಂದಿದ್ದಾರೆ. ಮಕ್ಕಳಲ್ಲಿ ಯಾ- ಯಾವುದೇ ಭೇದ ಭಾವ ಇಲ್ಲದೆ ಶಿಕ್ಷಣವನ್ನು ನೀಡುತ್ತಾರೆ. ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡುತ್ತಾರೆ. ಆ, ಋಣಾತ್ಮಕ ಅಂಶ ಆ, ಋಣಾತ್ಮಕ ಅಂಶಗಳು: ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ. ಎರಡು ಕೊಠಡಿಗಳು ಸೋರುತ್ತವೆ. ಆಟದ ಮೈದಾನದ ವ್ಯವಸ್ಥೆ ಮಾಡಬೇಕು. ಕಂಪ್ಯೂಟರ್ ವ್ಯವಸ್ಥೆ ಆ, ಮಾಡಬೇಕು. ಅಡುಗೆ ಸಹಾಯಕರು ಪ್ರತಿದಿನ ಎಪ್ರಾನ್ ಧರಿಸಬೇಕು. ಪ್ರಯೋಗಾಲಯದ ಕೊರತೆ ಇದೆ. ಇಷ್ಟು ಹೇ- ಆ, ಇಷ್ಟು ನಾವು ಈ ಶಾಲೆಯಲ್ಲಿ ಕಂಡುಕೊಂಡಂತ ಅಂಶಗಳು. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ವಿಡಿಯೋ ಬೇಡ, ಫೋಟೋ ಅಷ್ಟೇ ತೆಗಿಲ್ಲ, ತೆಗ್ದಿ. ವಿಡಿಯೋ ಬೇಡ, ಫೋಟೋ ಅಷ್ಟೇ.
ಬರೀ ಕ್ಲಾಸ್ ವೈಸ್ ಇದ್ರಿ ಈ ಕಡೆ ಬರ್ರಿ.
ಹೇಳ್ರಿ, ನಿಮ್ಮ ಕ್ಲಾಸ್ನಾಗ ಸರ್ ಸರಿಯಾಗಿ
ಮುಗಿಸಿದ್ರು ಮಕ್ಕಳು
ಪಾಠ ಬೋಧನೆ ಮಾಡ್ತಾರಿಲ್ವೋ?
ನಿಮ್ಗೆ ಶಾಲಿ ಶಾಲಿ
ಶಾಲೆ ಬಗ್ಗೆ ನಿಮ್ಮ
ಮಧು
ಸಮಸ್ಯೆ ಏನೇನದಾವ?
ವೈಯಕ್ತಿಕವಾಗಿರ್ತಕ್ಕಂಥ ಏನ್ ಸಮಸ್ಯೆಗಳಿದಾವ?
ಮಧು
ಶಾಲೆ ಸಮಸ್ಯೆ ಇರ್ಬೋದು, ಬಿಸಿ ಊಟದ ಸಂಬಂಧಪಟ್ಟಂಗೆ ಸಮಸ್ಯೆಗಳಿರ್ಬೋದು, ಯಾವ ಟೇಸ್ಟ್ ಇರ್ತೈತಿ, ಯಾವ ಟೇಸ್ಟ್ ಇರಲ್ಲ.
ಹಿಡ್ಕೊ ಬಾ. ವಿಡಿಯೋ ಮಾಡೋದು.
ಟೀಚರ್ ಸರಿಯಾಗಿ ಹೇಳ್ತಾರ ಇಲ್ಲ?
ಹಾ, ಎಲ್ಲ ಪ್ರತಿಯೊಂದು ನಮ್ ನಿಮ್ ಸಮಸ್ಯೆ ಏನದ ಒಂದ್ ಹೇಳ್ಬೇಕು.
ಸರಿಯಾಗಿ ಶಾಲೆ ಬರ್ತಾರಲ್ಲ ಶಿಕ್ಷಕರು?
ಆಮೇಲೆ ಊಟಕ್ಕೆ ನೀಡಾರ ಸರಿಯಾಗಿ ಊಟಕ್ಕೆ ನೀಡ್ತಾರ?
ಶುಭಿ ಶುಭಿ
ಏನಿದ್ರು ಸಮಸ್ಯೆ ಹೇಳ್ಬೇಕಿಲ್ಲಿ.
ಏನ್ ನಿಮ್ಗೆ ಏನಾರ ಸಮಸ್ಯೆ ಇದ್ರೆ ಹೇಳಿ.
ಏನ್ರಿ, ಏನ್ ಬೇಕಿದ್ದು ಹೇಳ್ಬೇಕು.
ಬರ್ರಿ ಈ ಕಡೆ ಬರ್ರಿ, ಕ್ಲಾಸ್ ವೈಸ್ ಬರ್ರಿ.
ಏನಾರ ಡಿಮೆರಿಟ್ ಇದ್ರೆ ಹೇಳ್ಬೇಕು, ಇಲ್ಲ ಅಂದ್ರ ಒಳ್ಳೇದಿತ್ತಂದ್ರ ಉತ್ತಮವಾಗಿತ್ತು ಅಂತ
ಶುಭಿ ಶುಭ್ರತಾ
ಮಾತಾಡ್ರಿ,
ಹೇಳ್ಬೇಕು.
ಹ್ಮ್, ಅದನ್ನ ಹೇಳ್ಬೇಕು.
ನಿಮ್ಗೆ ಏನಾದ್ರು
ಯಾರಿಲ್ಲ ನಿಮ್ಮ
ಒಳ್ಳೇದಿದ್ದ ಏನ್
ಕೆಟ್ಟ ಐತಿ ಅಂತ ಹೇಳ್ಬೇಕು.
ಶಿಕ್ಷಕರೇ ಅವರೆಲ್ಲ.
ಅನಿಸ್ತೈತೆ ಅದನ್ನ ಹೇಳಿ.
ಹಾ.
ಶುಭಿ
ಹೇಳ್ರಿ ಯಾರೋ ಒಬ್ರ. ಕಂಡ್ಬಿಡ್ರಿ, ಯಾರು ಹೇಳ್ತೀರಿ?
ಈಗ ನೋಡ್ರಿ, ಕಳೆದ ಎರಡು ಮೂರು ದಿನದಿಂದ ಎಲ್ಲವನ್ನೂ ಅಬ್ಸರ್ವ್ ಮಾಡ್ಯಾರ ಮೇಡಮ್.
ನಿಮ್ ಕ್ಲಾಸ್ ನೋಡ್ಯಾರ
ಇಬ್ರು ಮೇಡಮ್ ಅವರು ಸರ್ ಅಬ್ಸರ್ವ್ ಮಾಡ್ಯಾರ.
ಶುಭಿ
ಮೇಡಮ್ನವ್ರ.
ಅದ್ರ ಧನಾತ್ಮಕ ಮತ್ತು ಋಣಾತ್ಮಕ ಎರಡು ಅಂಶಗಳನ್ನ ಹೇಳಿ. ನಿಮ್ಗೆ ಏನ್ ಅನ್ಸಿತ್ತು,
ತಪ್ಪು
ಹೇಳಿ ನಿರ್ಮಲಾ.
ನಿಮ್ಮಲ್ಲಿ ಇನ್ನೂ ಏನಾದ್ರು ಬದಲಾವಣೆ ಬೇಕು, ಭೌತಿಕ ಮತ್ತು ಭೌತಿಕೇತರ, ಶೈಕ್ಷಣಿಕವಾಗಿ ಮತ್ತು ಭೌತಿಕವಾಗಿ ನಿಮ್ಗೆ ಏನ್ ಬದಲಾವಣೆ ಬೇಕು ಅಥವಾ ಏನ್ ನಿಮ್ಗೆ ಅನಿಸ್ಬೇಕಾಗಿತ್ತು ಅನ್ನೋದು ಹೇಳಿ.
ಬಾರಿ.
ಹೇಳ್ರಿ ಯಾರ ಕಂಡುಡ್ರಿ, ಯಾರು ಹೇಳ್ತೀರಿ?
ಏ ನಿಮ್ಗೆ ಏನಾರ ಸಮಸ್ಯೆ ಅದಾವ ಶಾಲ್ಯಾಗ?
ಇವ್ರ
ಯದ್ನ ತುಕ್ಬೇಕು, ಯದ್ನ ತುಕ್ಬೇಕು ಇದ.
ಹೇಳ್ರಿ, ಎದ್ದಿಂತ ಯಾರ ಸಮಸ್ಯೆ ಇದ್ರು ಹೇಳ್ರಿ, ಚಲೋ ಇದ್ರು ಹೇಳ್ರಿ.
ಶುಭಿ ಶುಭಿ ಏ ಶುಭ್ರತಾ ಶುಭ್ರತಾ ಶುಭಿ, ಬ- ಏನ್ ಮುಟ್ಬೇಕು?
ವಿದ್ಯಾರ್ಥಿ ಪ್ರತಿನಿಧಿ ಮಾಡ್ತೀರ?
ಬಾ ಇಲ್ಲಿ, ಇಲ್ಲಿ ಹೇಳ್ ಬಾ.
ಬಾರಮ್ಮ, ಬಾ.
ಹೇಳಿ, ನಿನಗೆ ಏನ್ ಬೇಕು
ಇಷ್ಟ ಹುಡ್ಕೊಲೆ, ಇಷ್ಟ ಹುಡ್ಕೊಲೆ, ಬಾ ಇಲ್ಲಿ, ಬಾ ಇಲ್ಲಿ.
ಹೇಳ್ಬೇಕು. ಮತ್ತ ವಿದ್ಯಾರ್ಥಿ ಪ್ರತಿನಿಧಿ ಅಂದ್ರೆ ಏನಂತ
ಈ ಕಡೆ ಬಾರಮ್ಮ.
ಏ, ಅದು ಲೈವ್ ಐತೆ ಅಷ್ಟೇ ನಿಂದ್ರ ಏನ್ ಮಾಡ್ಬಿಡ.
ಹೆದರ್ಬಾರ್ದು. ನಿನಗೆ ಏನ್ ಬೇಕು ಅಂತ ಹೇಳು.
ಯಾವ ತರಗತಿ, ಏನ್ ಸಮಸ್ಯೆ ಅದಾವ?
ಮಾತಾಡ್ಬೋದು.
ಸೈಲೆನ್ಸ್.
ನನ್ನ ಹೆಸರು ಭೂಮಿಕಾ ಭಾರತಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಶಿಕ್ಷಣವು ಶಿಕ್ಷಕರು ಸರಿಯಾಗಿ ಹೇಳುತ್ತಾರೆ. ನಮ್ಮ ಶಾಲೆಯಲ್ಲಿ ಯಾವುದೇ ಕೊರತೆಗಳಿಲ್ಲ. ಆದರೆ ನಮಗೆ ದಿನ ದಿನ ಪ್ರತಿದಿನ ಮೊಟ್ಟೆಗಳು ಬೇಡ, ಎರಡು ದಿನಕ್ಕೊಮ್ಮೆ ಅಷ್ಟೇ ಕೊಟ್ಟರೆ ಸಾಕು.
ಮೊಟ್ಟೆ ಬದಲಾಗಿ ಬೇರೆ ಏನು?
ಚಿಕ್ಕಿ.
ಮತ್ತೆ ನೆಕ್ಸ್ಟ್
ಮುಗಿತು.
ಇಲ್ಲ ಇಲ್ಲ
ನೀವು ಎಲ್ಲ ಅವ್ರು ಹೇಳಕತ್ತಾರ ನಗಾಕತ್ತೀರಿ.
ನೀವು ಹೇಳಂಗಿಲ್ಲ, ಮತ್ತೆ ಹೇಳೋರು.
ಇವ್ರು ಹೇಳಕತ್ತಾರ ನಂಗಲ್ಲ.
ಹೆಸರು ಹೆಸರು ಹೇಳು, ಹೆಸರು ಹೇಳು, ಯಾವ ತರಗತಿ?
ನನ್ನ ಹೆಸರು ವೀರೇಶ್ ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಶಿಕ್ಷ ಶಿಕ್ಷಕರ ಕೊರತೆ ಇಲ್ಲ.
ಕೊರತೆ ಇದೆ, ಕೊರತೆ ಇಲ್ಲ. ಮತ್ತೇನ ಸಮಸ್ಯೆ?
ಶೌಚಾಲಯದಲ್ಲಿ ನೀರಿನ ವ್ಯವಸ್ಥೆ.
ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾ, ಮತ್ತೇನ್ರಿ ಅಲ್ಲಿ? ಮತ್ತೇನ್ ಸಮಸ್ಯೆಗಳು? ಮತ್ತೇನಿಲ್ಲ. ಬಿಸಿ ಊಟ ಸಂಬಂಧಪಟ್ಟಂಗ ಎಲ್ಲ ಟೇಸ್ಟ್ ಬರುತ್ತಾ ಊಟ?
ಹಾ, ಬರ್ತಾರೆ ಬರ್ದಿಲ್ಲ.
ಊಟ ಟೇಸ್ಟ್ ಬರುತ್ತೆ.
ಹ್ಞೂ ಸರ್.
ಮಾತಾಡಿ, ಕ್ಲಾಸ್ ಮಾತಾಡ್ತೀರಿ, ಮಾತಾಡ್ತಾರೆ.
ನೆಕ್ಸ್ಟ್ ಬರ್ರಿ, ಯಾರು
ಏ, ಮಾತಾಡ್ಬಾರ್ದು.
ಹ್ಮ್.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹ್ಮ್. ಬಾ, ಹೆಂಗ್ ಹುಡ್ಕೊಂತಿ ನೋಡ್ಬಾ ನೀವು. ಲೈವ್ ಐತಿ.
ಈಗ ತಾನೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಶಾಲೆಯ ಎಸ್ ಡಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಿ ಪಿ ನೂರ್ಲಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಕೇಳಲಿ.
ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯವಾದ ಸ್ವಾಗತ ಕೋರ್ತಾರೆ.
ನನ್ನ ಹೆಸರು ಚೇತನ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಆಟದ ಗ್ರೌಂಡ್.
ಮೈದಾನ ಅವಶ್ಯಕತೆ ಇದೆ. ಮತ್ತೇನೇನು
ಹೇಳು ಹೇಳು, ಮತ್ತೇನು? ಅಲ್ಲಿ ಮುಂದೆ ನೋಡು, ಆ ಕಡೆ ನೋಡು, ಅಲ್ಲಿ ಬರೀತಾರೆ ಮೇಡಮ್, ಬರೀತಾರೆ.
ಅಲ್ಲೇ ಬರ್ಕೊಂತಾರೆ, ನೀ ಏನ್ ಹೇಳ್ತಿ ಎಲ್ಲ ಬರ್ಕೊಂತಾರೆ ಹೇಳು. ಆಟದ ಮೈದಾನ ನೆಕ್ಸ್ಟ್ ಮತ್ತೇನು ಅವಶ್ಯಕತೆ ಐತಿ? ಮತ್ತೇನಿಲ್ಲ. ಬಿಸಿ ಊಟ ಸಂಬಂಧಪಟ್ಟಂಗೆ
ಊಟ ಟೇಸ್ಟ್ ಬರ್ತೋ ಇಲ್ಲ?
ಅಲ್ಲ, ಬಿಸಿ ಊಟದ ಉಪ್ಪಿಟ್ಟಿನ ಬದಲಾಗಿ ಇಡ್ಲಿ ವಡಾ ಕೊಡು ಅಂತ ಹೇಳಿ ಅದನ್ನು ಹೇಳೋದು. ಏನ್ ಸಮಸ್ಯೆ ಅದ? ಅಲ್ಲ, ಏ, ಉಪ್ಪಿಟ್ಟು ಶನಿವಾರಕ್ಕೊಮ್ಮೆ ಉಪ್ಪಿಟ್ಟು ಬರ್ತದೆ, ಮಸಾಲೆ ಉಪ್ಪಿಟ್ಟು. ನೀವು ಸ್ವಲ್ಪ ತಿಂತೀರಿ, ಬಡ ಬಡ ಹೋಗಿ ಕಿಂಗ್ಯಾಗ ಹೋಗಿದ್ದೀರಿ.
ಮತ್ತೆ ಯಾರು ಹೇಳ್ತೀರಿ?
ಹೌದಲ್ಲ? ಮತ್ ಶನಿವಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಪೌಷ್ಟಿಕ ಆಹಾರ ಹೇಳಿ ಅದನ್ನ ಬರ್ಕೊಂತಾರ. ಮತ್ತೆ ಯಾರು ಹೇಳ್ತೀರಿ?
ಕಟ್ ಮಾಡ್ತಾರೆ.
ನನ್ನ ಹೆಸರು ಸಾಯಿ ನಾನು ಏಳನೇ ತರಗತಿಯಲ್ಲಿ
ನಿಮ್ ಫೋನ್
ತಮ್ಮೆಲ್ಲ
ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್
ವಿಡಿಯೋ ಬೇಡ, ಫೋಟೋ ಫೋಟೋ ಅಷ್ಟೇ ಮಾಡಿ, ಇದ್ರಾಗೆ ವಿಡಿಯೋ ಬೇಡ, ಫೋಟೋ ಅಷ್ಟೇ ಮಾಡಿ.
ಮತ್ತೇನು ಸಮಸ್ಯೆ ಇಲ್ಲ ನೀವು?
ಸರತ್ ಅವರು.
ಏಳನೇ ತರ ಸಮಸ್ಯೆ ಹೇಳ್ರಿ.
ಈಗ ನಿಮ್ಮ ಮೂರು ಪಾಲಕರಿಗೆ ಅವಕಾಶ ಕೊಡ್ತೀವಿ.
ಮತ್ತೆ ಯಾರು ಹೇಳ್ತೀರಿ? ಈಗ ಮತ್ತೆ ಪೇರೆಂಟ್ಸ್
ಅವಕಾಶ ಕೊಡ್ತೀವಿ. ಈಗ ನೀವು ಯಾರು ಹೇಳ್ತಿದ್ರೆ ಹೇಳಿ. ಒಂದ ನಿಮ್ ಸಣ್ಣ ಅಭಿಪ್ರಾಯ ಇದ್ರು ಹೇಳ್ರಿ.
ಏ, ಯಾರು ಹೇಳ್ತೀರನ? ಸುಮ್ಮನೆ ಹೇಳ್ರಿ. ಏ ಸುಬ್ರತ.
ಒತ್ತಾಯ ಮಾಡಿ ಕಳ್ಸ್ಕೊಡ್ರಿ ಅವ್ರನ್ನ. ಅವ್ರನ್ನ ಹೇಳಿ ಒತ್ತಾಯ ಮಾಡಿ ಕಳ್ಸ್ಕೊಡ್ರಿ.
ಮಾತಾಡಲ್ಲ.
ನಿರ್ಮಲಾ, ನೀ ಹೇಳ್ತೀಯಾ? ಮತ್ತೆ ನೀನ್ ಹೇಳೋದು ಕೇಳೋದು ಬೇಡ, ಇಲ್ಲೇ ಡೈರೆಕ್ಟ್ ಬಂದು ಹೇಳ್ಬಿಡ.
ಅವ್ರು ಹೇಳಿದ್ರು ನಿಮ್ಮ ಅಭಿಪ್ರಾಯ ಇರ್ಬೇಕು. ಹಾ, ಹೇಳ್ಬೇಕು.
ಏ ಇರಿ, ಸಾಕು. ಹೇಳಪ್ಪ.
ನನ್ನ ಹೆಸರು ಆಕಾಶ್ ಲೆಪ್ಪ ಜಾಡರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಿತ್ರಕಲೆ, ಸಂಗೀತ ಟೀಚರ್ ಅವಶ್ಯಕತೆ ಇರಬೇಕು.
ಮತ್ತೇನು? ಚಪ್ಪಾಳೆ ತಟ್ಟಿ.
ಇಲ್ಲಿಯವರೆಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಅನಿಸಿಕೆಗಳನ್ನ, ಅವರ ಬೇಕು ಬೇಡಿಕೆಗಳನ್ನ ಕೇಳ್ಕೊಂಡು, ಈಗ ಈ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಭಾಗಿಯಾಗಿರ್ತಕ್ಕಂಥ ಪೋಷಕರು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು. ಯಾರಾದ್ರೂ ವ್ಯಕ್ತಪಡಿಸಿದ್ರೆ ಈ
ಹಾ ಸರ್, ನೋಡಲ್ ಅಧಿಕಾರಿ ಬಂದಿದ್ರ ಸರ್ ಅಲ್ಲಿ. ಹಾ ಸರ್, ಅದಕ್ಕೆ ಹಚ್ಕೊಡ್ಲಿ ಸರ್.
ಅಧ್ಯಕ್ಷ ಹೆಂಗರಿ ಅವ್ರು ಎತ್ತ ಹೇಳಿ
ಚೆನ್ನಾಗಿದೆ ಮತ್ತು ಲೆಕ್ಕ ಶಿಕ್ಷಣ ಕೂಡ ಚೆನ್ನಾಗಿದೆ. ಮತ್ತು ಹುಡುಗರಿಗೆ ಮತ್ತು ಬಾಲಕಿಯರಿಗೆ ಹಾಗೂ ಬಾಲಕರಿಗೂ ಕೂಡ ಶಿಕ್ಷಣ ಚೆನ್ನಾಗಿದೆ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಶಾಲೆಯ ಎರಡು ಜನ ಶಿಕ್ಷಕರ ಕಡಿಮೆಯಾಗಿರುವುದಕ್ಕೆ ಇವರು ನೋಡಲ್ ಅಧಿಕಾರಿಯಾಗಿ ಆಗಮಿಸಿದಂತಹ ಜೋಗಿ ಹಾಗೂ ಆನಂದ್ ಸರ್ ಇವರಿಗೆ ಕೇಳ್ಕೊಳ್ಳೋದೇನೆಂದರೆ, ಸರ್ಕಾರಕ್ಕೆ ಜರೂರಾಗಿ ಎರಡು ಶಿಕ್ಷಕರನ್ನು ನೇಮಕ ಮಾಡಬೇಕಂತಂದು.
ಹ್ಞೂ ಫಂಕ್ಷನ್.
ಮಂಜಣ್ಣ ಡೊಳ್ಳಿನವರು ಮಂಜಣ್ಣ ಡೊಳ್ಳಿನವರು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರ ಬೇಡಿಕೆಯನ್ನು ಅವರು ವಿನಂತಿ ಮಾಡಿದ್ದಾರೆ. ಅದು ಒಳ್ಳೆಯ ಅಭಿಪ್ರಾಯ. ಶಿಕ್ಷಣದವರು ಕೇಳ್ಯಾರಪ್ಪ, ಬಹಳ ಖುಷಿ ವಿಚಾರ. ಎಲ್ಲಾ ರೀತಿಯ ಆ, ಎಲ್ಲಾ ವಿಧದ ಶಿಕ್ಷಕರು ನಮ್ಮ ಶಾಲೆಗೆ ಇರ್ಲಿ ಅಂತ ಅವ್ರ ಬೇಡಿಕೆ ಐತಿ. ಒಳ್ಳೆಯ ಉತ್ತಮವಾದ ಬೇಡಿಕೆ ಮಂಜಣ್ಣ ಅವ್ರದ್ದು.
ಸರ್ಕಾರಕ್ಕೆ.
ಈ ಕಾ ಹಾ ಅವ್ರ ಮೇಲಿನ ಹಂತಕ್ಕೆ ಇದನ್ನ ಶಿಫಾರಸು ಮಾಡಲಿ ಅಂತ ಕೇಳ್ಕೊಂತೀನಿ. ಈಗ ಮತ್ತೆ ಯಾರಾದರೂ ಅನಿಸಿಕೆಯನ್ನು ವ್ಯಕ್ತಪಡಿಸಿ. ಇಲ್ಲ ಆಕಾಶ ಫ್ಯಾಮಿಲಿ ಕಡೆ ಯಾರಾದ್ರೂ ಇದ್ರೆ ಹೇಳ್ಬೋದು. ಆ ಕಡೆ ಪಾಲಕರು ಎಸ್ ಡಿ ಎಂ ಕೂಡ ಹೇಳ್ಬೋದು.
ಸ್ಕೂಲ್ ಬ್ಯಾಗ್ ಎಲ್ಲರಿಗೂ ಇದಾವ?
ಹ್ಮ್
ಸ್ಕೂಲ್ ಬ್ಯಾಗ್ ಯಾರು ಕೊಡಿಸ್ತಾರೆ?
ನಮ್ ತಂದೆ ತಾಯಿ.
ಯಾರು ಕೇಳೇ ಇಲ್ಲ.
ಊರಾಗ ಬ್ಯಾಂಕ್ ಕೊಡಿಸ್ಬೇಕಂತನ್ರಿ, ಸಹಾಯ ಮಾಡ್ರಿ.
ಸರ್, ಈಗ ನಮ್ಮ ಶಾಲೆದ ಕಾಂಪೌಂಡ್ ಅಪೂರ್ಣ ಆಗೈತಿ.
ಹಾ. ಹಾ.
ಈ ಕಡೆಯಿಂದ ಆ ಕಡೆ ಬಾರ್ಡರ್ ಮಠ ಹೋಗ್ಯಾರ, ಹಿಂಗೂ ಇಲ್ಲ ಹಿಂಗೂ ಇಲ್ಲ.
ಹ್ಮ್. ಹಾ.
ಅದೊಂದು ಕಾಂಪೌಂಡ್ ಇಂದ ಇದನ್ನ ಶಿಫಾರಸ್ ಮಾಡ್ಕೊಳ್ತೀವಿ ಸರ್. ಆಮೇಲೆ ಹೊಳ್ಳಿ ಗ್ರೌಂಡ್, ಅದು ಮೈದಾನ ಪೂರ್ತಿ ಇದಾಗೈತಿ.
ಹ್ಮ್.
ಆಮೇಲೆ ಕೆಲವೊಂದಿಷ್ಟು ಹಳೆ ಬಿಲ್ಡಿಂಗ್ ಅದಾವ, ಅವನ್ನ ಡೆಮಾಲಿಷ್ ಮಾಡಿಕೊಟ್ರ ನಮ್ಗೆ ಇದಾಗತ್ತೆ, ಗ್ರೌಂಡ್ ಮಾಡ್ಕೊಳಕ ಅನುಕೂಲ ಆಗತ್ತೆ.
ಹಾ. ಗ್ರೌಂಡ್ ಮೈದಾನ. ಆಯ್ತು.
ಇವು ಎಮರ್ಜೆನ್ಸಿ ಇದ್ದಿದ್ವು ಅಂತಂದ್ರ ಕಾಂಪೌಂಡ್ ಮತ್ತೆ ನಮ್ಗೆ ಅವನ್ನ ಒಂದಿಟ್ಟು ಡೆಮಾಲಿಷ್ ಮಾಡಿ.
ಶೌಚಾಲಯ ಇಲ್ಲ ಸರ್?
ಸರ್, ಈಗ ಅದಾವ
ಶೌಚಾಲಯ ಅದಾವ ಸರ.
ಹಳೆ ಹೈಟೆಕ್ ಶೌಚಾಲಯ ಇಲ್ಲ.
ಇಲ್ಲ ಇಲ್ಲ, ಹೈಟೆಕ್ ಇಲ್ಲ. ಅಂದ್ರ
ಸರ್,
ಅವು
ಈಗ ಪಂಚಾಯತಿಯಿಂದ ಏನೋ ಹೈಟೆಕ್ ಶೌಚಾಲಯ ಬಂತು.
ಹಾ. ಹೌದು ಸರ್.
ಅದಕ್ಕೆ ಅದನ್ನ ಸ್ವಲ್ಪ ಈಗ ಇವತ್ತು ಹೆಂಗೋ ಗ್ರಾಮ ಸಭೆ ಐತಿ.
ಅದು ಏನಾಯ್ತಂದ್ರ, ಇವತ್ತ ಗ್ರಾಮ ಸಭೆ ಐತಿ,
ಆಯ್ತು ಸರ್.
ಅದಕ್ಕೆ ಈಗ ಪ್ರತ್ಯೇಕವಾಗಿ ಸ್ವಲ್ಪ ಅದನ್ನ ನೋಟ್ ಮಾಡ್ಕೊಂಡು
ಅದ್ರೊಳಗೆ.
ನಾನು ನೋಟ್ ಮಾಡ್ತೀನಿ.
ಗ್ರಾಮ ಸಭೆಯೊಳಗೆ.
ನಾ ಈ ಸಭೆದೊಳಗೆ ನಾನು ಚರ್ಚೆ ಮಾಡ್ತೀನಿ.
ಹಾ.
ಇಲ್ಲಿ ಸದಸ್ಯರು ಯಾರು ಬಂದಾರ ಗ್ರಾಮ ಸಭೆಯೊಳಗೆ?
ಇಲ್ಲ ಇಲ್ಲ.
ಯಾರು ಬಂದಿಲ್ಲ?
ಆಮೇಲೆ ಇನ್ನೊಂದು ಸರ್ ಏನಂದ್ರೆ, ನಾವು ಇದು ಎರಡು ಮೂರು ವರ್ಷ ಆತ್ ನಾವು ಆ ಬಿಲ್ಡಿಂಗ್ ಡೆಮಾಲಿಷ್ಗೆ ಬಹಳ ಬಹಳ ಪ್ರಯತ್ನ ಮಾಡಿದ್ವಿ, ಆಗೋದು ಯಾಕೋ ಏನೋ ಒಟ್ಟು ಡಿಲೇ ಮಾಡಾಕತ್ತಾರ.
ಹಾ.
ಆನಂತರ ಮೊದಲು ಬಿಟ್ಟು ಕೂಡಲೇ ಅಲ್ಲಿ ಹುಡುಗ ಅಡ್ಡಾಡ್ತಾರ, ನಾವು ಇದು ಮಾಡಕ್
ಅಲ್ಲಿ
ಸರ್ ಹೇಳ್ತಾರೆ ಹೋಗ್ಬಾರ್ದು ಅಂತ, ಆದ್ರೂ ಕಣ್ಣು ಬಿಟ್ಟು ಹೋಗ್ಬಾರ್ದು, ಏನೋ ಸಮಸ್ಯೆ ಆಗ್ಬಾರ್ದು. ಪೂರ್ತಿ ಹೋಗ್ಯಾವ. ಆದ್ರೂ ಸರ್ ನಮ್ಮ ಈ ಬಾಜು ಸೈಡ್ ಹಳೆ ಸೈಡ್ ಹೋದ್ರು ಮ್ಯಾಗಿನ ರೂಮ್ ಎಲ್ಲ ಹೋಯ್ತು. ಅದನ್ನು ಅರ್ಥ ಮಾಡಿ ಇದನ್ನ
ಈ ಕಾರ್ಯಕ್ರಮ
ಅದ್ರ ಮೇಲೆ ತಗಡಿನ ವ್ಯವಸ್ಥೆ ಆಗಿದೆ,
ಆಮೇಲೆ ಇವು ಇಷ್ಟು ರೂಮ್ ಸರ್, ಇವು ಇಷ್ಟು ಏನ್ ರೂಮ್ ಕಲ್ಲು ಅದಾವಲ್ಲ, ಕಲ್ಲು
ಹ್ಮ್ ಹಳೆ ಬಿಲ್ಡಿಂಗ್.
ಈಗ ಹಳೆ ಬಿಲ್ಡಿಂಗ್ ಏನಾಗಿದೆ ಅಂದ್ರೆ ಡೆಸ್ಕ್ ಹಾಕಿದ್ವಿ ಅಂದ್ರೆ ಡೆಸ್ಕ್ ಹುಡುಗರ ಕಲ್ಲಿಗೆ
ಬೆಸ್ಟ್
ಏರ್ಪೇರೆ ಏರ್ಪೇರೆ ಆಗೈತೆ. ಈ ತಾಲೂಕ್ ಪಂಚಾಯತ್ ಅನ್ನೋದ್ರೊಳಗೆ ಹಾಕೋಬಹುದು. ಈಗ ನಾ ಅದನ್ನ ಇದನ್ನ ಮಾಡಿ ಕಳಿಸ್ತ ಸರ್.
ಕಳಿಸ್ರಿ.
ಇಲ್ಲೇ ಗ್ರಾಮ ಪಂಚಾಯತಿಯಿಂದ ಏನ್ ಮಾಡಕ್ ಸಾಧ್ಯ ಇತ್ತಲ್ಲ ಇಲ್ಲಿ ಹೇಳಿ ಇದನ್ನ ವ್ಯವಸ್ಥೆ ಮಾಡ್ಕೊಡ್ತಾರ. ತಾಲೂಕ್ ಪಂಚಾಯತಿ ಅವ್ರು ಏನೈತಲ್ಲ ಅಲ್ಲೇ ರಿಪೋರ್ಟ್ ಮಾಡೋಣ್ರಿ, ಅವ್ರ ಕಡೆ ಏನ್ ಸಹಾಯ ಆಗುತ್ತೆ ಅವ್ರು ಮಾಡ್ಕೊಡ್ತಾರ. ಈಗ ಗ್ರಾಮ ಪಂಚಾಯತಿಯಿಂದ ಒಂದು ಹೆಣ್ಣು ಮಕ್ಕಳಿಗೆ ಅಥವಾ ಗಂಡ್ ಮಕ್ಕಳಿಗೆ ಅಂದ್ರೆ ಅವ್ರಿಗೆ ಎರಡ್ ಲಕ್ಷ ಐತೆ ಅನುದಾನ. ಗಂಡ್ ಮಕ್ಕಳ ಶೌಚಾಲಯಕ್ಕೆ ಎರಡ್ ಲಕ್ಷ ಐತೆ, ಹೆಣ್ಮಕ್ಳ ಶೌಚಾಲಯಕ್ಕೆ ಎರಡ್ ಲಕ್ಷ ಐತೆ, ನಾಲ್ಕು ಲಕ್ಷ ರೂಪಾಯಿ ಅನುದಾನ ಬರುತ್ತೆ. ಹೈಟೆಕ್ ಶೌಚಾಲಯ ಮಾಡ್ಕೋಬಹುದು. ಮೊದ್ಲೆಲ್ಲ ನಾಲ್ಕು ಐದ್ ಲಕ್ಷ ಐದ್ ಲಕ್ಷವರೆಗೆ ಇತ್ತು ಸರ್ ಹೈಟೆಕ್ ಶೌಚಾಲಯ ಅಂತ ಹೇಳಿ. ಅಲ್ಲೇ ಬಾಜು ಬಾಜುನ ಹೆಣ್ಮಕ್ಳಿಗೆ ಗಂಡ್ ಮಕ್ಳಿಗೆ ಅಂತ ಹೇಳಿ ಮೊದ್ಲೇ ಎಸ್ಟಿಮೇಟ್ ಮಾಡ್ತಿದ್ರು. ಈಗ ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ, ಹೆಣ್ಮಕ್ಳಿಗೆ ಸಪ್ರೇಟ್ ಗಂಡ್ ಮಕ್ಳಿಗೆ ಸಪ್ರೇಟ್ ಅಂತೇಳಿ ಐತ್ರಿ.
ಸಪ್ರೇಟ್ ಮಾಡ್ಯಾರ
ಬೇಕಾದ್ರೆ ಅದನ್ನ ಹೇಳಿ ಇದನ್ನ ಮಾಡಿಸ್ಕೊಡೋಣ. ಈಗ ಮೊದ್ಲೇನು ಕ್ರೇಜ್ ಒಳಗೆ ಇತ್ತಂದ್ರ ಆ, ಈ ಏಪ್ರಿಲ್ ಮಾರ್ಚ್ ಒಳಗ ರೀ ಸ್ಟಾರ್ಟ್ ಮಾಡ್ಬೇಕ್ರಿ.
ಅಲ್ಲ ಸರ್,
ಅಂದ್ರ ಅದು ವರ್ಕ್ ಉಳಿತೈತಿ. ಸ್ಟಾರ್ಟ್ ಮಾಡ್ಬೇಕ್ರಿ ಅಂದ್ರೆ ಖರ್ಚು ಹಾಕ್ಬೇಕ್ರಿ, ಉಳಿತೈತಿ. ಸ್ವಲ್ಪ ನೀವು ಸ್ವಲ್ಪ ಕಮಿಟಿ ಆದ ಗ್ರಾಮ ಸಭೆಗೆ ಬಂದ್ರ ಅನುಕೂಲ ಆಗತ್ತೆ.
ಅದಕ್ಕಿಂತ ಬಿಫೋರ್ ಸರ್ ಆ ಶೌಚಾಲಯ ಹಾಕ್ಸ್ಕೊಂಡು ಮಾಡಿಕೊಡ್ಬೇಕಂತಿದ್ದು ಹಳೆ ಊರು
ಸರ್. ಈಗ ಕಂಟಿನ್ಯೂ ಏನಿದೆ ಪೂರ್ಣ ಬಿದ್ದ್ಬಿಟ್ಟವ್ರೆ ಬಿದ್ದ್ಬಿಟ್ಟವ್ರೆ ಅವನ್ನೆಲ್ಲ ತೆಗೆದು, ಯಾಕಂದ್ರೆ ನೀರು ಬಂದ್ರೆ ಬೇರೆ ನೋಡ್ಕೊಂಡು ಈಗ ಸ್ವಲ್ಪ ಗ್ರೌಂಡ್ ಹತ್ತೈತೆ, ಹತ್ತೋಟ ಹತ್ತಾಗತ್ತೆ.
ಹಾ ಹ್ಮ್
ಅವನ್ನೆಲ್ಲ ಡೆಮಾಲಿಷನ್ ಮಾಡ್ಕೊಂಡು ಪೂರ್ಣ ಹಿಂದಿಂದ ಕಟ್ಕೊಂಡು
ಒಳಗ್ ಬರಾಕತ್ತಿತ್ತು. ಅವನ್ನ ಗೌರ್ಮೆಂಟಿಗೂ ಮುಟ್ಟಾಕ್ ಬರೋದಿಲ್ಲ ಆ ಟೈಮ್.
ಹಾ
ಆ ಒಂದು ಸಮಸ್ಯೆ ಮುಂದೆ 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 ಬರ್ಕೊಂತ ಹಿಂದ ಕುಲ ಉಳ್ಕೊಂತ ಬರಂಗಿಲ್ಲ
ಅದೊಂದು ಬರ್ತಲ್ಲ.
ಸರ. ಈಗ ನಿಮ್ಮ ಇದ್ರೊಳಗ ಡೆಸ್ಕ್ ಹುಡುಗರು ಡೆಸ್ಕಿಗೆ
ನಮ್ಮ ಇದ್ರೊಳಗೆ ಏನಿಲ್ರಿ, ನಾವೇನಿಲ್ಲ ಏನ್ ಸಮಸ್ಯೆ ಅದಾವಲ್ಲ ಸರ್ಕಾರಕ್ಕೆ ವರದಿ ಕೊಡೋದ್ರಿ.
ಅಲ್ ಸರ, ಅದು ಅಲ್ ಸರ ಸರ ಏ- ಏನ
ಹಾ, ಈಗ ನೀವಲ್ಲಿ ಆಗ್ಬೇಕು ಇರ್ಬೇಕಂತ ಹೇಳಿ ಹೋಗೋದ್ಕಿಂತ ಈಗ ನಿಮ್ಮಲ್ಲಿ ಸಮಸ್ಯೆ ಏನದ ಅಂತ ನಾವ ಇಲ್ಲಿ ಮಾತ್ರ ಬಂದಿದ್ದೀವಿ.
ಸರ್, ಜಿಲ್ಲಾ ಪಂಚಾಯತಿಯಿಂದ
ಅಲ್ ಸರ, ಇಲ್ಲಿದೆ ಕುಂದು ಕೊರತೆ ಇತ್ತು.
ಹಾ ಹಾ
ಅದನ್ನ ಏನದಾವ ಅವ್ನ ತೊಗೊಂಡು ಸಮಗ್ರ ವರದಿಯನ್ನು ನೀವು ಸರ್ಕಾರಕ್ಕೆ ಒಪ್ಪಿಸಿ ಆದಷ್ಟು ಬೇಗನೆ ಒಟ್ಟ ಆಯ್ತು ಬರಂಗ್ ಮಾಡ್ಕೊಡ್ಸ್ಕೊಡ್ಬೇಕು.
ಕಳ್ಸ ಕಳ್ಸ ಆಯ್ತಾಯ್ತು, ಕಳ್ಸ ಕಳ್ಸ. ಇಲ್ಲೇ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಏನೇನ್ ಕ್ಲಿಯರ್ ಮಾಡಕ್ ಬರ್ತಲ್ಲ ಇಲ್ಲೇ ಮಾಡೋದು, ಹೌದಲ್ಲ ಸರ್?
ಇಲ್ಲಿ ಮಾಡಿ ಸರ. ಇಲ್ಲಿ ಆಗಂತ ಸಬ್ಜೆಕ್ಟ್ ಏನೈತಿ ಸರ, ಅಲ್ಲಿ ಗೌರ್ಮೆಂಟ್
ಅದು
ಈ ಕಾಂಪೌಂಡ್ ಒಂದ್ ಅಂದ್ರೆ ಈ ಗ್ರಾಮ ಪಂಚಾಯತಿ ಒಳಗ್ ಕ್ರಿಯೇಟ್ ಒಳಗೆ ಇಟ್ಕೊಂಡು ಇಲ್ಲೇ ಮಾಡ್ಕೋಬೇಕು, ಇಲ್ಲೇ ಕ್ಲಿಯರ್ ಆಗ್ತದೆ. ಕೆಲವೊಂದಿಷ್ಟು ಸಮಸ್ಯೆ ಇಲ್ಲೇ ಗ್ರಾಮ ಮಟ್ಟದೊಳಗೆ ಕ್ಲಿಯರ್ ಆಗ್ತಾವ.
ಆಗತ್ತೆ ಸರ್.
ಅವ್ರ ಗ್ರಾಮ ಪಂಚಾಯತಿ ಹೇಳಿ ಕ್ರಿಯೇಟ್ ಒಳಗೆ ಇಟ್ಕೊಂಡಂದ್ರ ಕಾಂಪೌಂಡ್ ಆದ ಶೌಚಾಲಯ ಅದೆಲ್ಲ ಕ್ಲಿಯರ್ ಆಗುತ್ತೆ.
ಇನ್ನ ಚಾರ್ಮುಡಿ ಚಾರ್ಮುಡಿ ಪಂಚಾಯತಿಗಿಂತ ಕಂಪೌಂಡ್ ಆಗಿತ್ತು, ಅದು ಪೂರ ಆಗೈತೆ.
ಹಾ ಹೌದು. ಹ್ಮ್
ಅದರ ಅರ್ಪಿ ಇಟ್ಕೊಳೋದು, ಅರ್ಪಿ ಇಟ್ಕೊಂಡು ಸ್ವಲ್ಪ ಮುಂದೆ ಉಳಿದಿದ್ದು ನಾವು ಮಾಡಂತ ಹೇಳಿದ್ರು.
ಹಾ ಹ್ಮ್ ಹ್ಮ್
ಅವರು
ಈಗ ಅವರು ಎಸ್ಟಿಮೇಟ್ ಏನಿರುತ್ತಲ್ಲ, ಎಸ್ಟಿಮೇಟ್ ತಕ್ಕಂಗ್ ಮಾಡಿರ್ತಾರ ಸರ್. ಈಗ ನೆಕ್ಸ್ಟ್ ಮತ್ತೆ ಕಾಂಪೌಂಡ್ ಮುಂದುವರ್ಸ್ಬೇಕಂತಂದ್ರ ಮತ್ತೆ ಕ್ರೇಜ್ ಒಳಗೆ ಇಟ್ಕೋಬೇಕು. ಮತ್ತ ಅದ್ ಎಷ್ಟ್ ಲೆಂತ್ ಇರುತ್ತಲ್ಲ ಅಷ್ಟ್ ವರ್ಕ್ ಮಾಡ್ತಾರ ಅವ್ರು.
ಗ್ರಾಮ ಸಭೆ ಐತಿ, ಅಲ್ಲಿ ಒಂದ್ ಸ್ವಲ್ಪ ಮಾತಾಡಿರ್ತಾರ.
ಹ್ಮ್
ಆನಂತರ ಪಂಚಾಯತಿಯವರು
ನೀವು ಈಗ ವರದಿ ಕೊಟ್ರಂತಂದ್ರ ಅದು ಕಾಂಪೌಂಡ್ ಅರ್ಧ ಆಗೈತೆ, ಅವ್ರು ಬೇರೆ ಯಾರು ಗೊತ್ತಾಗಲ್ಲ. ಈಗ ಅವ್ರು ಮಾಡೋದು ಅರ್ಧ ಆಗೈತೆ, ಅದು ಆ ಕಡೆ ಅವ್ರು ಚಾರ್ಜ್ ಮಾಡ್ತಾರೆ, ಅವ್ರು ರಿಟರ್ನ್ ಬಂದು ಇದು ಮಾಡೋ ವ್ಯವಸ್ಥೆ ಆಗೈತೆ.
ಇದನ್ನೊಂದು ಕೇಳ್ರಿ ಸರ್, ಗ್ರಾಮ ಸಭಾ ಅಧ್ಯಕ್ಷರು ಕೇಳ್ರಿ ಡೆಸ್ಕ್ ಪಂಚಾಯತ್ ಬಂದಾವ
ಅಂದ್ರೆ
ಹಾ ಸರ್, ಡೆಸ್ಕ್ ಎಲ್ಲಿದ್ರ ಬರ್ತಾವ ಸರ್?
ಸರ್, ಅವ್ರಿಗೆ
ಅವರಿಗೆ.
ಅಲ್ಲ, ಎಲ್ಲಿದ್ರ ಬರ್ತಾವ
ಸರ್, ಅವರು ಜೋಶಿ ಅವರು,
ಸರ್? ಜೋಶಿ ಸರ್ ಅವರ ಅನುದಾನ ಬರ್ತಾರ,
ಎಂ ಪಿ ಅವರು ಅನುದಾನ
ಅವ್ರು ಸಪ್ಲೈ.
ಹ್ಮ್ ಗ್ರಾಮ ಸಭಾ ಅಂದ್ರೆ ಏನಂತಾರ? ಈಗ ಕೊಡ್ಲಿವಾಡದವ್ರು ಬಂದಿರ್ತಾರ, ಗುಂಜಾಳ ಬರ್ತಾರ.
ಹ್ಮ್
ಈಗ
ಇಲ್ಲೇನ್ ಮಾಡ್ತಾರೆ, ಮುಂದೆ ಹೋಗ್ಬೇಕಂದ್ರ ನೀವು ಕಮಿಟಿಯರ ಹೋಗ್ಬೇಕು, ಎಸ್ ಡಿ ಎಂ ಸಿ ಕಮಿಟಿಯರ ಹೋಗ್ಬೇಕು. ಈಗ ಅವ್ರು ಪಂಚಾಯತಿ ಕಮಿಟಿಯರ್ ಏನ್ ಮಾಡ್ತಾರ ಅಂದ್ರ ಅವ್ರು ಅನುದಾನ ಎಷ್ಟ್ ಬರುತ್ತಲ್ಲ ಅದ್ರ ಒಳಗೆ ಏನ್ ಕೊಡಕ್ ಸಾಧ್ಯ ಐತಲ್ಲ ಅಷ್ಟ್ ಕೊಡ್ತಾರೆ ನಿಮ್ಗೆ. ಅವ್ ಮುಂದೆ ಹೋಗೋದಂದ್ರ ನೀವು ಕಮಿಟಿಯರ್ ಇರ್ತಿರಲ್ಲ, ನೀವು ನಾವು ರಿಪೋರ್ಟ್ ಮಾಡಿ ಕಳಿಸ್ತೇವೆ. ಏನೇ ಸಮಸ್ಯೆ ಇದ್ರೆ ಎಲ್ಲ ರಿಪೋರ್ಟ್ ಮಾಡಿ ಕಳಿಸ್ತೇವೆ.
ಹಾ, ಸಮಗ್ರ ವರದಿಯನ್ನು ನೀವು ಅಪ್ಡೇಟ್ ಮಾಡಿ.
ಬಟ್ ನೀವು ಒಂದ್ ಸ್ವಲ್ಪ ಫಾಲೋ ಅಪ್ ಇದ್ರೆ ಒಂದ್ ಸ್ವಲ್ಪ ಜಲ್ದಿ ಇದಾಗ್ತದೆ, ಸೌಲಭ್ಯ ಸಿಗ್ತದೆ.
ಹ್ಞೂ.
ನಮ್ದು ಆರು ರೂಮಿನ
ಹಾ ಹಾ ಸರ್.
ಎರಡು ಕೂಡದಂಗ ಆಗೈತಿ.
ಹಾ ಹಾ
ಇವು ಆರು ರೂಮಿನ ನಮ್ಮ ಹಳೆ ರೂಮಿನ ಅವು ನೆಲಹಾಸು ಒಂದು.
ಹ್ಮ್.